ಎಲ್ಲರಿಗೂ ನಮಸ್ಕಾರ. ಬೆಳಗ್ಗೆಯಿಂದ ನಮ್ಮ irrigationdepartment ಮತ್ತು ಬಿಡಿಎ, ಇವತ್ತಿನ B B M P, G B A ತಗೊಂಡಿಲ್ಲ. ಇವೆರಡು ವಿಚಾರದಲ್ಲಿ ಲ್ಯಾಂಡ್ ಅಕ್ವಿಷನ್ಸ್ ವಿಚಾರದಲ್ಲಿ ಕೋರ್ಟ್ ಕೇಸಸ್ ಏನೇನಿತ್ತು ಆ ವಿಚಾರದಲ್ಲಿ ನನಗೆ ಮಧ್ಯದಲ್ಲಿ ಅನೇಕ ಮಾಹಿತಿಗಳು ಬಂತು. ಒಂದು ದೊಡ್ಡ ಇನ್ವೆಸ್ಟಿಗೇಷನ್ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ನಾನೇ ಮಾಡಿಸಿದ್ದೇನೆ. ಎಷ್ಟು ಕೇಸ್ ಇದೆ, ಯಾವತ್ತಿಂದ ಇದೆ, ಯಾಕಿನ್ನ ಡಿಸ್ಪೋಸಸ್ ಆಗಿಲ್ಲ, ಯಾಕೆ ಪೆಂಡಿಂಗ್ ಇದೆ. ಯಾಕಂದ್ರೆ ನನಗೆ ಬಂದ ಮಾಹಿತಿ ಪ್ರಕಾರ ಸರ್ಕಾರದ ಮೇಲೆ ಬಹಳ ಹೊರೆ ಬರುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಅನ್ನೋದು ನನಗೆ ವರದಿ ಬಂದಂತ ಹಿನ್ನೆಲೆಯಲ್ಲಿ ನಾನು ನಮ್ಮ ರೆವಿನ್ಯೂ ಮಿನಿಸ್ಟ್ರು ಎಚ್ ಕೆ ಪಾಟೀಲ್ ರವರು ಮತ್ತು ನಮ್ಮ ಕಂದಾಯ ಮಿನಿಸ್ಟ್ರು ಕೃಷ್ಣ ಬೈರೇಗೌಡರು, ಆಮೇಲೆ ದೆಹಲಿಯಿಂದ ಕೂಡ ನಮ್ಮ ಅಡ್ವೊಕೇಟ್ಸ್ ಮೋಹನ್ ಕಾರ್ತಿಕಿ, ಮಯಾಂಕ್ ಜೈನ್, ಶಾಂತ್ ಪಾಟೀಲ್ ಮತ್ತು ನಮ್ಮ ಅಡ್ವೊಕೇಟ್ ಜನರಲ್ ಕೂಡ ಝೂಮ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು. ಆಮೇಲೆ ಡೆಲ್ಲಿಯಿಂದ ಕೂಡ ನಮ್ಮೆಲ್ಲ ಅಡ್ವೊಕೇಟ್ಸ್ ಕೆಲವರು ಯಾರ್ಯಾರು ಇದ್ರು ಅವರು ಕೂಡ ಎಲ್ಲ ಇವತ್ತು ಝೂಮ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸೊ ಪಾರ್ಟಿಸಿಪೇಟ್ ಮಾಡಿ ಮತ್ತು ಎಲ್ಲ ನಮ್ಮ ಸೆಕ್ರೆಟರೀಸು, ಇಬ್ರು A C S, B D A commissioner ಆದಿಯಾಗಿ ಎಲ್ಲ ಅಧಿಕಾರಿಗಳು ಸಂಬಂಧಪಟ್ಟವ್ರನ್ನೆಲ್ಲ ಕರೆಸಿ ಇವತ್ತು ಅನೇಕ ವಿಚಾರಗಳನ್ನ ಚರ್ಚೆ ಮಾಡಿದ್ದೇನೆ. ಒಂದು ಲ್ಯಾಂಡ್ ಅಕ್ವಿಷನ್ ವಿಚಾರದಲ್ಲಿ ನಾವು ಮೊನ್ನೆ ತಾನೇ ಕೆ ಬಿ ಜಿ ಎನ್ ಅಲ್ಲಿ ಒಂದು ಐತಿಹಾಸಿಕ ಆದಂತ ತೀರ್ಪನ್ನ ತೆಗೆದುಕೊಂಡಿದ್ದೇವೆ. ಕನ್ಸೆಂಟ್ ಅಕ್ವಿಷನ್ ಮಾಡಬೇಕು ಅಂತ ಮಾಡಿ ಅವ್ರಿಗೆ ದುಡ್ಡು ಕೂಡ ಎನ್ಹಾನ್ಸ್ಮೆಂಟ್ ಮಾಡೋದು ಅನ್ನೋದು ಕೂಡ ತೀರ್ಮಾನ ಮಾಡಿದ್ವಿ. ಸುಮಾರು ಎಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಅವ್ರಿಗೆ ಕೊಡಬೇಕು, ಯಾವಾಗಿಂದ ಶುರು ಮಾಡಬೇಕು, ಏನು ಎತ್ತ ಅಂತ ಹೇಳಿ ಒಂದು. ಈ ಮಧ್ಯದಲ್ಲಿ ನಾನು ಮಾಹಿತಿ ಪಡೆದ ಪ್ರಕಾರ ಈಗಾಗಲೇ ನಡೆದಂತ ಅನೇಕ ತೀರ್ಪುಗಳ ಹಿನ್ನೆಲೆಯಲ್ಲಿ ಸುಮಾರು ಕೆ ಎನ್ ಎಲ್ ಅಲ್ಲಿ, K B G N L, V J N ಮತ್ತು ಸಿ ಎನ್ ಎಲ್ ಅಲ್ಲಿ ಮತ್ತು U K P R and R ಇವೆಲ್ಲ ಲೆಕ್ಕ ಹಾಕೊಂಡ್ರೆ ಒಟ್ಟು ನಮ್ಮ ಆಸ್ ಆನ್ ಟುಡೇ ಬರೀ ಕೆ ಎನ್ ಎಲ್ ಅಲ್ಲೇ ಇಪ್ಪತ್ತೈದು ಸಾವಿರದ ಮುನ್ನೂರ ಐವತ್ತಾರು ಕೇಸ್ಗಳು ಈಗಾಗಲೇ ಕೇಸ್ಗಳು ಇನ್ನ ಪೆಂಡಿಂಗ್ ಇದೆ. ವಿ ಜಿ ಎನ್ ಅಲ್ಲಿ ಎರಡ್ ಸಾವಿರದ ಎಂಟುನೂರ ಐವತ್ತಾರು ಕೇಸ್ಗಳು, ಸಿ ಎನ್ ಎಲ್ ಅಲ್ಲಿ ನಾಲ್ಕು ಸಾವಿರದ ನಾನೂರ ಐವತ್ತೈದು case, U K P R and R ಒಟ್ಟು ಕೆ ಬಿ ಜಿ ಎನ್ ಅಲ್ಲಿ ಇಪ್ಪತ್ತೊಂಬತ್ತು ಸಾವಿರದ ನೂರ ಎಪ್ಪತ್ತಾರು ಕೇಸ್, ಒಟ್ಟು ಆರು ಸಾವಿರದ ನೂರ ಎಂಟುನೂರ ನಲವತ್ ಅರವತ್ತೊಂದು ಸಾವಿರದ ಎಂಟುನೂರ ನಲವತ್ಮೂರು ಕೇಸ್ ಇದೆ. Total in K N L twenty five thousand three hundred fifty six cases, V J N L ಕೊಡ್ತೀವಿ two thousand eight hundred fifty six cases, C N L four thousand four hundred fifty five cases, U K P R and R ಸೇರಿ ಕೆ ಬಿ ಜಿ ನಲ್ಲಿ ಎರಡ್ ಸಾವಿರ ಇಪ್ಪತ್ತೊಂಬತ್ತು ಸಾವಿರದ ನೂರ ಎಪ್ಪತ್ತಾರು ಕೇಸ್. ಒಟ್ಟು total sixty one thousand eight hundred forty three cases all are pending in Nigam wise. So ಕೆಲವರು ಒಂದರಿಂದ ಐದು ವರ್ಷಕ್ಕೆ ಐವತ್ತೊಂದು ಸಾವಿರ ಕೇಸ್ ಇದೆ, ಐವತ್ತೊಂದು ಸಾವಿರದ ಐನೂರ ಎಂಬತ್ತೆಂಟು. ಐದರಿಂದ ಹತ್ತು ವರ್ಷಕ್ಕೆ ಒಂಬತ್ತು ಸಾವಿರದ ನಾನೂರ ಅರವತ್ತಾರು ಕೇಸ್, ಕೆಲವರು ಇಪ್ಪತ್ತು ಹತ್ತು ಹತ್ತರಿಂದ ಹದಿನೈದು ವರ್ಷಕ್ಕೆ ಏಳು ಸಾವಿರದ ಏಳ್ನೂರು ಕೇಸ್ ಇದೆ. ಈಗ ಈ ರೀತಿ ಎಲ್ಲ ಕೇಸ್ಗಳೆಲ್ಲ ಇವತ್ತಿದೆ. ಯಾಕಿದೆ, ಏನಿದೆ ಅಂತೇಳಿ ಇಲ್ಲಿ ನಮ್ಗೆ ಬಂದಿರುವಂತ ಮಾಹಿತಿ ಪ್ರಕಾರ ಬಹಳ ಕೇಸ್ಗಳಲ್ಲಿ ಕೆಲವರು ಒಂದು ಈಗಾಗಲೇ ನಮ್ಮ ಹಿರಿಯ ರೆವಿನ್ಯೂ ಇಲಾಖೆಯವರು ಬೈರೇಗೌಡರು ನಮ್ಮ ಬೆಂಗಳೂರು ಡಿವಿಷನ್ ಆರ್ ಸಿಗೆ ಒಂದು ಎನ್ಕ್ವೈರಿ ಮಾಡಲಿಕ್ಕೆ ಒಂದು ಆದೇಶ ಮಾಡಿದ್ದಾರೆ. ಬೇಕಾದಷ್ಟು ಇಲ್ಲಿಗಲ್ಲು ನಮ್ಮ ಅಧಿಕಾರಿಗಳು ಎಲ್ಲ ಸೇರ್ಕೊಂಡು, ಅಧಿಕಾರಿಗಳು ಕೆಲವರು ಲೀಗಲ್ ಟೀಮು ಇನ್ನು ಬೇರೆ ಬೇರೆ ಎಲ್ಲ ಸೇರ್ಕೊಂಡು ಇನ್ ಟೈಮ್ ಅಲ್ಲಿ ಅಪ್ಲೈ ಮಾಡದೆ ಲಿಮಿಟೇಷನ್ ಟೈಮ್ ಕೂಡ ಎಕ್ಸೀಡ್ ಮಾಡಿ ಇವೆಲ್ಲ ಕೂಡ ಒಂದು ಮಾಹಿತಿ ಬಂದಿದೆ. ಸೊ ಅದಕ್ಕೆ ಒಂದು ನಮ್ಗೆ ಅವ್ರಿಗೊಂದು ರಿಪೋರ್ಟ್ ಸಬ್ಮಿಟ್ ಮಾಡಿ ಅಂತ ಹೇಳಿದ್ದೇವೆ. ಈಗ ಮೇಜರ್ ಒಂದು ಸುಪ್ರೀಂ ಕೋರ್ಟ್ ಅಲ್ಲಿ ಕೆಲವು ಕೇಸಸ್ ನವೆಂಬರ್ ಹತ್ತನೇ ತಾರೀಕು ಬರ್ತಾ ಇದೆ. ಈ ಅಷ್ಟರೊಳಗಡೆ ನಾವು ಸುಪ್ರೀಂ ಕೋರ್ಟ್ಗೆ ಏನಿಲ್ಲಿ ಲ್ಯಾಪ್ಸಸ್ ಆಗಿದೆ ಅನ್ನೋದನ್ನ ನಾನು ಗಮನಕ್ಕೆ ತರಬೇಕಾದಂತ ಅವಶ್ಯಕತೆ ಇದೆ. ವಾಪಸ್ಸು ಅದನ್ನ ಇಲ್ಲಿಗೆ ರೀ ರಿಮ್ಯಾಂಡ್ ಮಾಡಲಿಕ್ಕೆ ರಿಕ್ವೆಸ್ಟ್ ಮಾಡ್ಕೊಳ್ಳಿಕ್ಕೆ ಒಂದು ತೀರ್ಮಾನವನ್ನು ನಾವು ಮಾಡ್ತಾ ಇದ್ದೇವೆ. ಇದ್ರ ಜೊತೆಗೆ ಒಂದು ಎನ್ಕ್ವೈರಿ, ಒಂದು ಎಸ್ ಐ ಟಿ ಫಾರ್ಮೇಶನ್ ಮಾಡಿ, ಸೊ ಎಲ್ಲೆಲ್ಲಿ ಏನೇನು ಕಾನ್ಸ್ಪಿರಸಿ ಆಗಿದೆ, ಮಿಸ್ಯೂಸ್ ಆಗಿದೆ, ಅವಕಾಶ ಇದ್ದಂತ ಸಂದರ್ಭದಲ್ಲಿ ಯಾಕೆ ಹಾಕಿಲ್ಲ, ಯಾವ ಅಧಿಕಾರಿಗಳು ಪರ್ಮಿಷನ್ ಕೊಟ್ಟಿಲ್ಲ, ಅವ್ರನ್ನೆಲ್ಲ ಕೂಡ ಆಫೀಸರ್ಸ್ ಕೂಡ ಅವ್ರ ಮೇಲೆ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡಿ ಎಷ್ಟೇ ಜನ ಆಫೀಸರ್ಸ್ ಆಗಲಿ ಎಲ್ಲರನ್ನೂ ಕೂಡ ಸಸ್ಪೆಂಡ್ ಮಾಡಬೇಕು ಅಂತೇಳಿ, ಜೊತೆಗೆ ನಮ್ಮ ಲಾಯರ್ಸ್ ಯಾರು ಇನ್ ಟೈಮ್ ಅಲ್ಲಿ ಅವರು ಆ ಕೋರ್ಟ್ಗೆ ಫೈಲ್ ಮಾಡಿಲ್ಲ, ಲೀಗಲ್ ಆಗಿ ಮಾಡಿಲ್ಲ, ಅದೆಲ್ಲ ಕೂಡ ಸುಮ್ಮನೆ ಕೋರ್ಟ್ಗೆ ಹೋಗೋದು, ನಿಂತ್ಕೊಳ್ಳೋದು, ಬರೋದು, ಇಂಥದ್ದೆಲ್ಲ ಮಾಹಿತಿಗಳು ಕೂಡ ನಮ್ಗೆ ಬೇಕಾದಷ್ಟು ಬಂದಿದೆ. ಸೊ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ನಾವು ಅವ್ರನ್ನೆಲ್ಲ ಅಡ್ವೊಕೇಟ್ಸ್ ನ ರಿಮೂವ್ ಮಾಡುವಂತ ವ್ಯವಸ್ಥೆ, ಎಲ್ಲರೂ ಕೂಡ they should be accountable. ನಮ್ಮ ಆಫೀಸರ್ಸ್ ಅಕೌಂಟಬಲ್ ಇರಬೇಕು, ಯಾರು ಲ್ಯಾಂಡ್ ಅಕ್ವಿಷನ್ ಆಫೀಸರ್ಸ್ ಮತ್ತು ಯಾರು ಪರ್ಮಿಷನ್ ಕೊಡ್ಬೇಕಾಗಿತ್ತು ಇನ್ ಟೈಮ್ ಅಲ್ಲಿ, ಕೆಲವು ಸಂದರ್ಭದಲ್ಲಿ ಪರ್ಮಿಷನ್ ಕೊಡ್ಬೇಕಾಗ್ತದೆ, ಅವರು ಇನ್ ಟೈಮ್ ಅಲ್ಲಿ ಯಾರು ಪರ್ಮಿಷನ್ ಕೊಡ್ಬೇಕು, ಅವರು ಕೂಡ ಕೊಡ್ಲಿಲ್ಲ ಅಂತಂದ್ರೆ ಅವ್ರ ಮೇಲೂ ಆಕ್ಷನ್ ತಗೋಬೇಕು ಅಂತೇಳಿ ನಾವು ತೀರ್ಮಾನವನ್ನ ನಾವು ಮಾಡಿ. ಇನ್ನೊಂದು ಹೊಸ ಆಕ್ಟ್ ಪ್ರಕಾರ ಒಂದು ಅವಕಾಶ ಇದೆ, ಒಂದು constitution of authority with retired judges ಇಟ್ಕೊಂಡು ಅಲ್ಲಿ ಕೋರ್ಟ್ಗಳಿಗೆ ಹೋಗದೇನೆ ಇಲ್ಲೇ ಅದನ್ನ ಕೆಲವು ತೀರ್ಮಾನಗಳನ್ನ ಮಾಡ್ಲಿಕ್ಕೆ ಒಂದು two thousand thirteen free and fair act ಅಲ್ಲಿ ಒಂದು ಪ್ರಾವಿಷನ್ ಮಾಡಿದ್ದಾರೆ. ಸೊ ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಅಲ್ಲಿ ಮತ್ತು ನಮ್ಮ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಅದನ್ನ ಡಿಸ್ಟ್ರಿಕ್ಟ್ ವೈಸ್ ಮಾಡೋದು, ಡಿವಿಷನ್ ವೈಸ್ ಮಾಡೋದು, ಪ್ರಾಜೆಕ್ಟ್ ವೈಸ್ ಮಾಡೋದು, ಅದನ್ನ ನಾವು ಸರ್ಕಾರದಲ್ಲಿ ಮುಂದೊಂದು ದಿನದಲ್ಲಿ ನಾವು ತೀರ್ಮಾನ ಮಾಡ್ತೇವೆ. ಒಟ್ಟೊಳಗೆ we are going to constitute an authority with all the retired judges or sitting judges. ನಮ್ಮ ಕೋರ್ಟ್ಗಳ ಹತ್ರ ಮಾತಾಡ್ಬಿಟ್ಟು ಆ ತೀರ್ಮಾನವನ್ನು ನಾವು ಮಾಡ್ತಾ ಇದ್ದೇವೆ. ಸೊ ಯಾರು ಡಿಲೇ ಇನ್ ಗ್ರಾಂಟಿಂಗ್, ಆಮೇಲೆ permission to file the apply ಇದು ಕೇಸ್ ಅಂತವೆಲ್ಲ ಕೂಡ ಮರ್ಸಿಲೆಸ್ ಆಗಿ ನಾವು ಆಕ್ಷನ್ ತಗೋತೀವಿ. ಆಮೇಲೆ ಕೆಲವ್ರನ್ನ ನಾವು ಅದ್ರ ಮೇಲೆ ಕ್ರಮ ಕೂಡ ನಾವು ಕೈಗೊಳ್ತೇವೆ. ಅವ್ರಿಗೆ ಪರ್ಮಿಷನ್ ಏನೇನು ಕೊಡಬೇಕು, ತಿರ್ಗಾ ವಾಪಸ್ ಏನಾದ್ರು ಡಿಲೇ ಆಗಿತ್ತು ಅಂದ್ರೆ ಅದಕ್ಕೆಲ್ಲ ಕೊಡುವಂತ ವ್ಯವಸ್ಥೆ ನಾವು ಮಾಡ್ತೀವಿ. ಜೊತೆಗೆ ನಾವು ಕೆಲವು ಸಂದರ್ಭದಲ್ಲಿ ಏನಾಗಿದೆ, ನಾವು ದುಡ್ಡು ಕೊಡಬೇಕಾಗಿದ್ದು ಈಗ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಅದನ್ನ ಅಕ್ವಿಷನ್ ಪ್ರೊಸೀಡಿಂಗ್ಸ್ ಅವ್ರು ಮಾಡ್ತಾರೆ. ಬಟ್ ದುಡ್ಡು ಕೊಡಬೇಕಾದವರು, ಪ್ರಾಜೆಕ್ಟ್ ನಡೆಸಬೇಕಾದವರು ನಮ್ಮ ಇರಿಗೇಷನ್ ಇಲಾಖೆ, K B G N L, K N L, V G N L ಇವೆಲ್ಲ ಕೂಡ ನಮ್ಮನ್ನೇ ಪಾರ್ಟಿ ಮಾಡಿಲ್ಲ, ಅವರವರೇ ಪಾರ್ಟಿ ಮಾಡಿಕೊಂಡು ನಮ್ಮನ್ನ ನಮ್ಮ ಇಲಾಖೆಯವ್ರನ್ನೇ ಪಾರ್ಟಿ ಮಾಡದೆ. ಈಗೇನೋ ನಮ್ಮ ಆರ್ ಅಂಡ್ ಆರ್ ಕಮಿಷನರು ನಮ್ಮ ಇಲಾಖೆಗೆ ಸಂಬಂಧಪಟ್ಟವ್ರನ್ನ ಸದ್ಯಕ್ಕೆ ಇಟ್ಟಿದ್ದೋ ನಾವು. ಸೊ ಅದಕ್ಕೆ ನಾವು ನಾವು ಅವ್ರು ಎಲ್ಲಿ ನಮ್ಮನ್ನ ಪಾರ್ಟಿ ಮಾಡಿಲ್ಲ ಅದಕ್ಕೆಲ್ಲ ತಿರ್ಗಾ ವಾಪಸ್ಸು ನಾವು ಅವ್ರಿಗೆ ಅಪೀಲ್ ಮಾಡಿ ರಿಟ್ ಪಿಟಿಷನ್ ಫೈಲ್ ಮಾಡಲಿಕ್ಕೆ ಹೈಕೋರ್ಟಲ್ಲಿ ಮಾಡಲಿಕ್ಕೆ ನಾವು ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಆಮೇಲೆ ಕನ್ಸೆಂಟ್ ಅವಾರ್ಡ್ ಏನು ಮೊನ್ನೆ ತೀರ್ಮಾನ ಮಾಡಿದ್ದೇವೆ, ಒಂದು ಅವಕಾಶ ಇದೆ ಎಲ್ಲ ಕಡೆ. ಆ ಕನ್ಸೆಂಟ್ ಅವಾರ್ಡ್ನ ಎಕ್ಸ್ಪಿಡೇಷನ್ ಮಾಡಲಿಕ್ಕೆ ನಾವು ಕೂಡಲೇ, ಯಾಕೆಂದರೆ ಆದಷ್ಟು ಲಿಟಿಗೇಷನ್ ಕೇಸಸ್ನ ಕಡಿಮೆ ಮಾಡಬೇಕು ಅಂತೇಳಿ ಕನ್ಸೆಂಟ್ ಅವಾರ್ಡ್ ಮಾಡಿ ಏನು ನಾವು ಅವಕಾಶ ಮಾಡಿಕೊಟ್ಟಿದ್ದೇವೆ, ಅದನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಆಮೇಲೆ ಕೆಲವು ಡಿಲೇ ಕಂಡೋನೇಷನ್ ವಿಚಾರದಲ್ಲಿ ನೆಕ್ಸ್ಟ್ ಅಸೆಂಬ್ಲಿ ಸೆಷನ್ಗೆ ಒಂದು ಅಮೆಂಡ್ಮೆಂಟ್ ತರಬೇಕು ಅಂತೇಳಿ ನಮ್ಮ ಡೆಲ್ಲಿಯ ಸುಪ್ರೀಂ ಕೋರ್ಟ್ ಕೆಲವು ಅಡ್ವೊಕೇಟ್ಸ್ ಕೂಡ ಅವ್ರಿಗೆ ಒಪಿನಿಯನ್ ಕೇಳಿದ್ದೇವೆ. ಇಲ್ಲಿ ನಮ್ಮ advocate general, law secretary, law minister ಅವರೆಲ್ಲ ಕೂತ್ಕೊಂಡು ಇದನ್ನು ಯಾವ ರೀತಿ ಒಂದು ಪ್ರಪೋಸಲ್ ಮಾಡಬೇಕು, ಏಕೆಂದರೆ ಯಾರೂ ಡಿಲೇ ಲಾ ಆಫ್ ಲಿಮಿಟೇಷನ್ ಇರ್ತದೆ, ಡಿಲೇ ಕಂಡೋನೇಷನ್ ಅದಕ್ಕೆ ರಕ್ಷಣೆ ಮಾಡಲಿಕ್ಕೆ ಸರ್ಕಾರದ ಕಾನೂನನ್ನು ರಕ್ಷಣೆ ಮಾಡಲಿಕ್ಕೆ ಅದಕ್ಕೆ ಒಂದು ಅಮೆಂಡ್ಮೆಂಟ್ ಮೂವ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಸೊ ಲೀಗಲ್ ಸೆಲ್ಲು ಡೆಲ್ಲಿಲಿ ಒಂದು ಸಪ್ರೇಟ್ವಾದಂಥ ಡೆಲ್ಲಿಲಿ ಮತ್ತು ಬೆಂಗಳೂರಲ್ಲಿ ಈ ಎಲ್ಲ ಲೀಗಲ್ ಕೇಸಸ್ ವಿಚಾರಕ್ಕೆ ಇನ್ನೊಂದು ಪ್ರತ್ಯೇಕವಾದಂಥ ಸೆಲ್ಲನ್ನು ಮಾನಿಟರ್ ಮಾಡಲಿಕ್ಕೆ ನಾವು ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ. ಜೊತೆಗೆ ಸುಪ್ರೀಂ ಕೋರ್ಟಲ್ಲಿ ಇರ್ಬೋದು, ಹೈಕೋರ್ಟಲ್ಲಿ ಇರ್ಬೋದು ಮತ್ತು ಕೆಲವು ಬೇರೆ ಡಿಸ್ಟ್ರಿಕ್ಟ್ ಕೋರ್ಟ್ಸಲ್ಲಿ, ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ರೆಕಾರ್ಡ್ ಆಗದೆ ಇರ್ಬೋದು, ಬಟ್ ಈ ಎಲ್ಲ ಕಡೆ ನಮ್ಮ ಜಡ್ಜ್, ನಮ್ಮ ಲಾಯರ್ಸು ಯಾರು ಹೋಗಿ ಏನು ಆರ್ಗ್ಯುಮೆಂಟ್ ಮಾಡ್ತಾರೆ ಅದೆಲ್ಲ ಕೂಡ ರೆಕಾರ್ಡ್ ಮಾಡಲಿಕ್ಕೆ ನಮ್ಮ ಬಿ ಡಿ ಎಲ್ ಆಗ್ಬೋದು, ನಮ್ಮ ಇರಿಗೇಷನ್ ಇಲಾಖೆಯಲ್ಲಿ ಒಂದು ಸಪ್ರೇಟ್, ಈಗ ನಿಮಗೂ ಫೋನಲ್ಲೂ ಕೂಡ ನೀವು ತೆಗೆದುಕೊಂಡು ನೋಡ್ಕೋಬೋದು ಯಾರು ಏನೇನು ವಾದ ಮಾಡಿದ್ರು ಜಡ್ಜಸ್ ಮುಂದೆ ಅಂತೇಳಿ, ಜಡ್ಜ್ ಏನು ಹೇಳಿದ್ರು ಅಂತ ಹೇಳ್ಬೋದು, ಲಾಯರ್ ಏನು ಮಾತಾಡ್ದ ಅಂತ ಹೇಳ್ಬೋದು, ಏನು ದಾಖಲೆ ಏನು ಮಾಡೋದು, ಅದನ್ನ ಕಂಪ್ಲೀಟ್ ಒಂದು ಸೆಲ್ಲೇ ರೆಕಾರ್ಡಿಂಗ್ ಮಾಡ್ಕೊಳ್ಳಿಕ್ಕೆ. ಈಗ ನಾವ್ ಹೆಂಗೆ ನಮ್ಮ ಕಂಟ್ರೋಲ್ ರೂಮ್ ಇಟ್ಕೊಂಡಿರ್ತೀವಿ ಹಂಗೆ ಎಲ್ಲಾ ಲೀಗಲ್ ಟೀಮ್ ಅವ್ರನ್ನ, ಲೀಗಲ್ ಕೆಲಸ ಮಾಡೋಂಥವ್ರನ್ನ ಹೋಗಿ ಅವ್ರು ಪಾರ್ಟಿಸಿಪೇಟ್ ಮಾಡಿದಾರಾ, ನಮ್ಮ ಆಫೀಸರ್ಸ್ ಹೋಗಿ ನಿಂತಿದ್ದಾರಾ, ಅಸಿಸ್ಟ್ ಮಾಡಿದಾರಾ, ಲಾಯರ್ಗಳು ಏನಾದ್ರು ಸರಿಯಾಗಿ ವಾದ ಮಾಡ್ತಾ ಇದ್ದಾರಾ ಇಲ್ಲ ಅಂತೇಳಿ ಇಲ್ಲೇ ಕೂತ್ಕೊಂಡು ಇಲ್ಲಿ ವಾಚ್ ಮಾಡಿ ಒಂದು ರಿಪೋರ್ಟ್ನ ಸಬ್ಮಿಟ್ ಮಾಡಲಿಕ್ಕೆ ಒಂದು ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಸೊ ಈಗಾಗಲೇ ನಾನು ಹೇಳ್ದಂಗೆ ಅಥಾರಿಟಿ ವಿಚಾರದಲ್ಲಿ ಎಲ್ಲ ಡಿಸ್ಟಿಕಲ್ಲೂ ಕೂಡ ಮಾಡೋದು ಡಿವಿಷನ್, ಅದನ್ನು ಕ್ಯಾಬಿನೆಟಲ್ಲಿ ಮುಂದಕ್ಕೆ ನಾವು ತೀರ್ಮಾನ ನಾವು ಮಾಡ್ತೇವೆ. ಸೊ ಸುಪ್ರೀಂ ಕೋರ್ಟಲ್ಲಿ ನಾವೊಂದು ಎಸ್ ಎಲ್ ಪಿನೂ ಕೂಡ ಫೈಲ್ ಮಾಡ್ತಾ ಇದ್ದೇವೆ. ಅದಕ್ಕೊಂದು ಏಜೆನ್ಸಿ ಕೂಡ ನಾವು ಅದನ್ನು ಮಾಡಿ ಇದನ್ನು ಯಾವ ರೀತಿ ನಮಗೆ ವಾಪಸ್ ತರಬೇಕು ಕೆಲವು ಕೇಸಸ್ ಅಂತೇಳಿ. ಸೊ ಅಲ್ಲೂ ಕೂಡ ನಮ್ಮ ಒಂದು ಏಜೆನ್ಸಿಗೆ ಅಲ್ಲಿ ಒಂದು ಫೈನಲೈಸ್ ಮಾಡೋಂಥ ತೀರ್ಮಾನನ ನಾವು ಮಾಡ್ತಾಯಿದ್ದೀವಿ. ಅಲ್ಲಿ ಏನೇನು ಫೈಲ್ ಮಾಡಬೇಕು ಆ ಕೇಸ್ಗೆಲ್ಲ ಒಂದು ಸಪ್ರೇಟ್ ಸೆಲ್ಲನ್ನು ಅಲ್ಲೂ ಕೂಡ ರೆಡಿ ಮಾಡಿ ತೀರ್ಮಾನ ಮಾಡ್ತೀವಿ. ಇನ್ನು ಬಿ ಡಿ ಎಲ್ಲೂ ಕೂಡ ಇದೇ ರೀತಿ ಮಾನಿಟರ್ ಸಿಸ್ಟಮ್ನ ರೆಕಾರ್ಡ್ ಮಾಡಲಿಕ್ಕೆ ಅಲ್ಲೂ ಕೂಡ ನಾವು ಮಾಡ್ತೀವಿ. ಇರಿಗೇಷನು ಬಿ ಡಿ ಎರಡು ಕೂಡ ನಾವು ಮಾಡ್ತೀವಿ. ಸೊ ಆದಷ್ಟು speedy disposal of all the court cases ಮಾಡ್ತೀವಿ. ಇಲ್ಲಿ ಮಧ್ಯೆ ಏನಾಗಿದೆ ಅಂದರೆ ಇರಿಗೇಷನ್ ಡಿಪಾರ್ಟ್ಮೆಂಟಲ್ಲಿ ತಮ್ಗೆ ಹೇಳಬೇಕು ಅಂದರೆ ಒಂಬತ್ತು ಲಕ್ಷ ಏನಾದ್ರು ನಮ್ಮ ಅವಾರ್ಡ್ ಪಾಸ್ ಆಗಿದ್ದರೆ ಕೊನೆಗೆ ಅಪೀಲ್ ಹಾಕಿ ಹಾಕಿ ಕೊನೆಗೆ ಒಂಬತ್ತು ಕೋಟಿ ಆರ್ಡರ್ ಆಗಿದೆ. ಹೈಕೋರ್ಟಲ್ಲಿ ಸುಪ್ರೀಂ ಕೋರ್ಟ್ ಅವರು ಕೇಸ್ ಹೋಗಿದೆ. ಜಮೀನು ಬೆಲೆ ಒಂಬತ್ತು ಲಕ್ಷ ಅವಾರ್ಡ್ ಅಲ್ಲಿ ಪಾಸ್ ಆಗಿದ್ದರೆ ಡಬಲ್ ಆದ್ರೆ ಒಂಥರ ಸುಮಾರು ಒಂಬತ್ತು ಕೋಟಿ, ಹತ್ತು ಕೋಟಿ, ಹನ್ನೆರಡು ಕೋಟಿ, ಹದಿನೈದು ಕೋಟಿ, ಇಪ್ಪತ್ತ್ಮೂರು ಕೋಟಿ ಎಲ್ಲ ಕೂಡ ಆರ್ಡರ್ ಆಗಿದೆ. ಈ ಬಾಗಲಕೋಟೆ, ಬಿಜಾಪುರ ಈ ಕಡೆ ಎಲ್ಲ ಆಗಿದೆ. ಹಾಸನ ಜಿಲ್ಲೆಯಲ್ಲೂ ಇದೇ ರೀತಿ ಆಗಿದೆ. ಸೊ ಅದಕ್ಕೆ ಬೇಕಾದಷ್ಟು ಕೇಸು ಇಂಥವೆಲ್ಲ ದಾಖಲೆ ಇದೆ. ಆ ದೃಷ್ಟಿಯಿಂದ ಈ ತೀರ್ಮಾನವನ್ನು ಮಾಡಿದ್ದೇವೆ. ಸೊ ಇಲ್ಲೂ ಕೂಡ ಬಿ ಡಿ ಎಲ್ಲೂ ಕೂಡ ಇದೇ ರೀತಿ ಅಕ್ವಿಷನ್ ವಿಚಾರದಲ್ಲಿ ಅಲ್ಲಿಯೂ ಕೂಡ ಒಂದು appellate authority B D A ಇರ್ಬೋದು, ಬಿ ಎಮ್ ಆರ್ ಡಿ ಇರ್ಬೋದು, ಈ ರೋಡನ್ ವಿಚಾರ ಇರ್ಬೋದು, ಸೇ ಇದನ್ನು ನಮ್ಮ ಬಿ ಡಿ ಎಲ್ಲಿ ಕೆಲವು ಏನೇ ಇರಲಿ ಕೆಲವು ಅಲ್ಲೂ ಕೂಡ ಒಂದು ಅಪಿಲೇಟ್ ಅಥಾರಿಟಿ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಆ ಕೆಲಸ ಕೂಡ ನಾವು ಮಾಡ್ತೇವೆ. ಆಮೇಲೆ ನಮ್ಮ P R R big Bengaluru business corridor one, Bengaluru business corridor two, ಅಲ್ಲೂ ಕೂಡ ಕಾಂಪನ್ಸೇಷನ್ ಕೊಡಲಿಕ್ಕೆ ಈಗ ನಾವು ಐದು ಅವಕಾಶಗಳನ್ನು ನಾವು ಕೊಟ್ಟಿದ್ದೇವೆ. At no point of time I will not yield. ಅದು ನಮ್ಮ ಮುಂದುವರಿತದೆ. ಆ ರೋಡ್ ಅದಕ್ಕೆ ಎಲ್ಲರೂ ಕೂಡ ಅವಾರ್ಡ್ ಪಾಸ್ ಮಾಡಲಿಕ್ಕೆ ಟೈಮ್ ಲೈನ್ ಕೊಟ್ಟಿದ್ದೀನಿ. ರೈತರು ಕೂಡ ಎಷ್ಟೆಷ್ಟು ಈಗ ಅವಾರ್ಡ್ ಮಾಡಿರೋ ಪ್ರಕಾರ ಈಗ ನಾವು ಕೋರ್ಟ್ಗೂ ಕೂಡ, ಯಾಕೆಂದರೆ ನಮ್ಮ ಹಳೆ ಆ್ಯಕ್ಟಲ್ಲಿ ಅವಕಾಶ ಇಲ್ಲ, ಈ ಹೊಸದಾಗೆ ಮಾಡಲಿಕ್ಕೆ ಎಷ್ಟೆಷ್ಟು ಬರ್ತದೆ ಅವ್ರಿಗೆ ಅನ್ನೋದು ಕೂಡ ಒಂದು ವರದಿ ಮಾಡಿ ಒಂದು ಮಾಹಿತಿಯನ್ನು ರೈತರಿಗೂ ಕೂಡ, ಪಾಪ ಅವ್ರಿಗೆ ಮಾಹಿತಿ ಇಲ್ಲದೇ ಇರ್ಬೋದು, ಕೆಲವರೆಲ್ಲರಿಗೂ ಕೂಡ ನಾವು ತಿಳಿಸ್ಬೇಕಾಗ್ತದೆ. ಸೊ ಅದಕ್ಕೆ ಆದಷ್ಟು ಜಲ್ದಿ ಒಂದು ವಿತಿನ್ ಸಿಕ್ಸ್ ಮಂತ್ಸ್ ನಮ್ಮ ಕೆಲಸವನ್ನು ನಾವು ಪ್ರಾರಂಭ ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಅವ್ರಿಗೆಲ್ಲ ಟೈಮ್ ಲೈನ್ ಕೊಟ್ಟಿದ್ದೀನಿ. ಇನ್ನೊಂದು ತಿಂಗಳೊಳಗಡೆ ಎಲ್ಲದಕ್ಕೂ ಕೂಡ ಅವಾರ್ಡ್ ಪಾಸ್ ಮಾಡಿ ಅವ್ರಿಗೆ ಮಾಡ್ತೀನಿ. ಇಲ್ಲ ಅಂತಂದರೆ ನಾವು ಹೊಸ ಆಫೀಸರ್ಸ್ನೆಲ್ಲ ರಿಮೂವ್ ಮಾಡಿ ಬೇರೆ ಹೊಸ ಟೀಮ್ನ ಹಾಕಿ ಕೆಲಸವನ್ನು ನಾನು ಮಾಡಿಸ್ತೇನೆ. ಈ ಮೇಜರ್ ಡಿಸಿಷನ್ಸ್ನ ಇವತ್ತು ನಾವು ತೆಗೆದುಕೊಂಡಿದ್ದೇವೆ. ಈಗೇನು ಬೇರೆ ಕೆಲವು ವಿಚಾರಗಳನ್ನ ಡೀಟೇಲ್ ವರದಿ ಇದೆ ವಿತ್ ಟೇಬಲ್, ಈಗ ನಾನು ಏನು ಮಾತಾಡಿದ್ದೀನಿ ಅದೆಲ್ಲ ಕೂಡ ನಿಮಗೆ ನಾನು ನಿಮಗೊಂದು ರೆಫರೆನ್ಸ್ಗೆ ಒಂದು ಮಾಹಿತಿಯನ್ನು ಪ್ರೆಸ್ ನೋಟ್ನ ವಾಟ್ಸಪ್ಪಲ್ಲಿ ನಾನು ಕಳಿಸ್ಕೊಡ್ತೇನೆ.
ಸರ್, ಈಗ ನಷ್ಟ ಆಗಿದೆ ಅಂತ ಹೇಳಿದ್ರೆ ಸರ್, ಟೋಟಲ್ ಅಪ್ರಾಕ್ಸಿಮೇಟ್ಲಿ ಕಾಸ್ಟ್ ಅದು ಎಷ್ಟಾಗುತ್ತೆ ಸರ್? ತುಂಬ ಕೇಸ್.
ಅದನ್ನು ನಾನು ಹೇಳಕ್ಕೆ ಬರೋದಿಲ್ಲ ಎಷ್ಟು ಕೇಸಸ್ ಇದೆ ಅಂತ ಹೇಳಕ್ಕೆ. ಇಂಡಿವಿಜುವಲ್ ಕೇಸಸ್ಸು ಬೇಕಾದಷ್ಟು ಜಮೀನಿದೆ. ನನ್ನ ಪ್ರಕಾರ ಆಲ್ಮೋಸ್ಟ್ ಎಷ್ಟು ಲಕ್ಷ ಕೋಟಿ ಕಟ್ಟಬೇಕಾಗ್ತದೋ ದಂಡ ನನಗೆ ಗೊತ್ತಿಲ್ಲ. ಈಗ ನಾವು ಈಗ ಲೆಕ್ಕ ನಾವು ಸುಮ್ಮನೆ ಉದಾಹರಣೆ ಹೇಳಿದ್ನಲ್ಲ, ಒಂಬತ್ತು ಲಕ್ಷ ಕೇಸುಗೆ ಅವಾರ್ಡ್ ಪಾಸ್ ಆಗಿದ್ದರೆ ತಿರ್ಗಾ ಕೋರ್ಟಲ್ಲಿ ಫೈನಲ್ ಆಗಿ ಬಂದಿರೋದು ಒಂಬತ್ತು ಕೋಟಿ,
ಎಸ್ ಸರ್. ಒಂದು ಸಾವಿರ ಪಟ್ಟು ಜಾಸ್ತಿ ಆಯ್ತು.
ಹಾಂ ಸಾವಿರ ಪಟ್ಟು ಜಾಸ್ತಿ. ಇವೆಲ್ಲ ಮಾಹಿತಿಗಳೆಲ್ಲ ಇದೆ. ನಾನೆಲ್ಲ ಅಸೆಂಬ್ಲಿಲಿ ಒಂದಿನ ಮಾತಾಡೋದಕ್ಕೆ ಕೆಲವರೆಲ್ಲ ಕೋರ್ಟ್ ಲಾಯರ್ಸ್ ಎಲ್ಲ ಅಲ್ಲೆಲ್ಲ ಸ್ಟ್ರೈಕ್ ಮಾಡ್ತಿದ್ರಂತೆ, ಹಾಂ ಇರೋ ವಿಚಾರ ಹೇಳಿದ್ರೆ.
ಹೌದು
ಸೊ ಅದಕ್ಕೆ ನೋಡ್ತೀನಿ ನಾನು ಯಾವ ಟೀಮ್ನ ನಾನು ಮಾಡಬೇಕು, ಎಸ್ ಐ ಟಿ ಮಾಡಬೇಕು, ಇನ್ವೆಸ್ಟಿಗೇಷನ್ ಮಾಡಬೇಕು ಏನು ಅಂತೇಳಿ ನಾ ತೀರ್ಮಾನ ಮಾಡಿ. ಯಾಕೆಂದರೆ ಎಷ್ಟೋ ಜನ ರೈತರು ನಾವು ಏನು ಸೈನ್ ಹಾಕ್ಕೊಟ್ಟಿದ್ದೀವಿ ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಎಷ್ಟೋ ಜನ ರೈತರು ನಮ್ಮ ಹತ್ರ ಬಂದು ಮಾಹಿತಿಯನ್ನು ಕಳಿಸಿದ್ದಾರೆ. ನಾನೊಂದು ರಿಪೋರ್ಟ್ ತರಿಸ್ಕೊಂಡಿದ್ದೀನಿ ಅದ್ರ ಬಗ್ಗೆ. ಸೊ ಈಗಾಗಲೇ ನಮ್ಮ ಆರ್ ಸಿ ಎಸ್ ಅವರು ಈಗಾಗಲೇ ಫಸ್ಟು ನಮ್ಮ ರೆವಿನ್ಯೂ ಅವರು ಈಗಾಗಲೇ ನಮ್ಮ ಕೃಷ್ಣ ಬೈರೇಗೌಡರು ಒಂದು ಎನ್ಕ್ವೈರಿ ಮಾಡಲಿಕ್ಕೆ ಒಂದು ಹೇಳಿದ್ದಾರೆ, ಒಂದು ರಿಪೋರ್ಟ್ ಕೂಡ ಅವರು ಕೊಡ್ತಾರೆ. ಅದಾದ ಮೇಲೆ ನಾನು ಮತ್ತೊಂದು ಒಂದು ಫಾರ್ಮೇಷನ್ನು ಪೊಲೀಸ್ ಅವರು ಇಡಬೇಕಾ, ಇನ್ನೊಂದು ಆರ್ಗನೈಸ್ಡ್ ಕ್ರೈಮ್ ಯಾವ ರೀತಿ ಇದೆ, ಕಾನ್ಸ್ಪಿರಸಿ ಯಾವ ರೀತಿ ಇದೆ ಅನ್ನೋದನ್ನ ಎಸ್ ಐ ಟಿ ಯಾವ ರೀತಿ ಮಾಡಬೇಕು ಇದ್ರ ಬಗ್ಗೆ ಅಂಥೇಳಿ ಯಾರನ್ನು ಇಡಬೇಕು ಅಂತೇಳಿ ನಾವು ತೀರ್ಮಾನವನ್ನು ಮಾಡ್ತೇವೆ.
ಸರ್. ಈ ಥರ ಮಿಸ್ಯೂಸ್ ಮಾಡಿಕೊಂಡು ಪರಿಹಾರ ತಗೊಂಡಿರೋ ಪ್ರಕರಣಗಳು ಎಷ್ಟಾದ್ರು ಇದೆಯಾ? ಆ ಥರ ಏನಾದ್ರು ತುಂಬ
ನೋಡೋಣ, ಅದು ಇದ್ರೂ ಕೂಡ will just look into it, because ಈಗಾಗಲೇ ನನಗೆ ಸೆಂಟ್ರಲ್ ಗೌರ್ಮೆಂಟ್ ಅವರು ಕೂಡ ನಮ್ಮಲ್ಲಿ ಲ್ಯಾಂಡ್ ಅಕ್ವಿಷನ್ ವಿಚಾರದಲ್ಲಿ, ನ್ಯಾಷನಲ್ ಹೈವೇ ವಿಚಾರದಲ್ಲಿ ಬೇಕಾದಷ್ಟು ಅವರು ಕಂಪ್ಲೇಂಟ್ಸ್ ನಮಗೆ ತಿಳಿಸಿದ್ದಾರೆ ತಿಳಿಸಿದ್ದಾರೆ ನಮ್ಮ ಗಮನಕ್ಕೆ ತಿಳಿಸಿದ್ದಾರೆ.
ಬಿಡಿಎ ತುಂಬ ಕಂಪ್ಲೇಂಟ್ ಆಗಿದೆ ಸರ್ ಆ ಥರ.
ಸೊ ನಾನು ಡೆಲ್ಲಿಲೂ ಹೋಗ್ಬಿಟ್ಟು ಇದೊಂದು ಮೀಟಿಂಗ್ನ ನಾನು, ನಮ್ಮ ಹ್ಯಾರಿಸ್ ಅವರು, ನಮ್ಮ ಬಿ ಡಿ ಎ ಕಮಿಷನರು, ನಮ್ಮ ಯು ಡಿ ಸೆಕ್ರೆಟರಿ, ನಾವೆಲ್ಲ ಒಂದು ಮೀಟಿಂಗ್ ಅಲ್ಲೇ ನಾನು ಮಾಡಿ ಬಂದಿದ್ದೀನಿ. ರೀಸೆಂಟಾಗಿ ಲೀಗಲ್ ಮೀಟಿಂಗು ಅಲ್ಲಿ ಮಾಡ್ಕೊಂಡು ಬಂದಿದ್ದೀನಿ, ಅವ್ರನ್ನೆಲ್ಲ ಮೀಟ್ ಮಾಡಿ ಬಂದಿದ್ದೀನಿ. ಸೊ ಇನ್ನು ಮುಂದಕ್ಕೆ ಇನ್ನು ದೊಡ್ಡ ಇಲ್ಲಿಗೆ ಎಷ್ಟು ಡ್ಯಾಮೇಜಸ್ ಆಗಿದೆಯೋ ಅದನ್ನು ನಿಲ್ಲಿಸಬೇಕು ಅನ್ನೋ ದೃಷ್ಟಿಯಿಂದ ಆಗಿದ್ದೀನಿ. ಇದೇನಾದ್ರು ನಾನು ತಪ್ಪಿಸ್ಲಿಲ್ಲ ಅಂದರೆ ಆಲ್ಮೋಸ್ಟ್ ಒಂದು ಐದು ಲಕ್ಷ ಕೋಟಿಯಷ್ಟು ನಮಗೆ ತೊಂದರೆ ಆಗೋಂಥ ಒಂದು ಸಂದರ್ಭ ನನಗೆ ಕಾಣ್ತಾ ಇದೆ. ಯಾಕೆಂದರೆ ನಾವು ಅಫಿಷಿಯಲಾಗಿ ಕೊಡಬೇಕಾದ್ರೆ ಈಗ ಅನೌನ್ಸ್ ಮಾಡಿರೋದೇ ಒಂದು ಯು ಕೆ ಬಿಗೆ ಒಂದು ಏಳು ಸಾವಿರ ಕೋಟಿ, ಎಪ್ಪತ್ತು ಸಾವಿರ ಕೋಟಿ ಇದೆ. ಬೇರೆ ಬೇರೆ ಈಗ ವಿ ಜಿ ಎನಲ್ಲಿ ಈಗ ಕೆ ಕೆ ಎನ್ ಎಲ್ ಇಪ್ಪತ್ತೈದು ಸಾವಿರದ ಮುನ್ನೂರ ಐವತ್ತಾರು ಕೇಸ್ ಇದೆ, ಕೆ ಬಿ ಜಿನಲ್ಲಿ ಇಪ್ಪತ್ತೊಂಬತ್ತು ಸಾವಿರದ ನೂರ ಎಪ್ಪತ್ತಾರು ಕೇಸ್ ಇದೆ, ವಿ ಜಿ ಎನಲ್ಲಿ ಇಪ್ಪತ್ತೆಂಟು ಸಾವಿರದ ಐನೂರ ಅರವತ್ತಾರು, ಸಿ ಎನ್ ಎಲ್ ನಾಲ್ಕು ಸಾವಿರದ ನಾನ್ನೂರ ಐವತ್ನಾಲ್ಕು, ಒಟ್ಟು ಅರವತ್ತೊಂದು ಸಾವಿರ. ಒಟ್ಟು ಇದಕ್ಕೆ ಇನ್ನೂರ ಹತ್ತೊಂಬತ್ತು ಜನ ಅಡ್ವೊಕೇಟ್ಸ್ ಇದ್ದಾರೆ. ಈಗಿರೋದು ಲೆಕ್ಕ ಇನ್ನೂರ ಹತ್ತೊಂಬತ್ತು ಜನ. ಇದು ಬರೀ ಇರಿಗೇಷನ್ ಇಲಾಖೆದು.
ಆ ಸರ್ಕಾರಿ ಪರ ವಕೀಲರು, ಆ ಇರಿಗೇಷನ್ ಇದು.
ಅಂದ್ರೆ ನೀವು ನಿಮ್ಮ ಇಲಾಖೆಯಲ್ಲಿ ಇದ್ದಾರಾ
ಸೊ ಅದಕ್ಕೆ ಯಾರು ಅಕೌಂಟಬಲ್ ಇಲ್ಲ. ಎಲ್ಲನೂ ಹೇಳಿದ್ದೀನಿ ನಾನು ಮರ್ಸಿಲೆಸ್ ಆಗಿ. ಯಾರದೇ ರೆಕಮೆಂಡೇಶನ್ ಬರಲಿ, ಏನೇ ಬಂದಿರಲಿ, ಯಾರು ಜಯ ಗಳಿಸಿರ್ತಾರೆ, ಯಾರು ನ್ಯಾಯ ಒದಗಿಸ್ಕೊಟ್ಟಿರ್ತಾರೆ ಅವ್ರನ್ನ ಉಳಿಸ್ಕೊಳ್ಳೋದು, ಮಿಕ್ಕಿದವ್ರನ್ನೆಲ್ಲ ರೀಪ್ಲೇಸ್ ಮಾಡೋದು ಅನ್ನೋದು ಡಿಸಿಷನ್ ತೊಗೊಂಡಿದ್ದೀವಿ. ಅವರೆಲ್ಲ ಕೇಸನ್ನು ಮುಂದಕ್ಕೆ Monitor ಮಾಡಬೇಕು, ರೆಕಾರ್ಡ್ ಮಾಡಬೇಕು ಅಂತ ಹೇಳಿದ್ದೀನಿ.
Will be relieved from B D A.
ಎಲ್ಲೆಲ್ಲಿ ರೆಕಾರ್ಡಿಂಗ್ ಪ್ರಾವಿಷನ್ ಇದೆ, ಹೈಕೋರ್ಟು ಸುಪ್ರೀಂ ಕೋರ್ಟಲ್ಲೆಲ್ಲ ರೆಕಾರ್ಡ್ ಮಾಡಲಿಕ್ಕೆ ಪ್ರಾವಿಷನ್ ಇದೆ, ಅಲ್ಲೆಲ್ಲ ರೆಕಾರ್ಡ್ ಮಾಡೋಂಥದ್ದು. ಪ್ರತಿಯೊಬ್ಬರು ಯಾರು ಹೋಗ್ತಾರೆ, ನಮ್ಮ ಆಫೀಸರ್ಸು ಪ್ರತಿಯೊಂದು ಕೇಸಾಗೆ ಡಾಕ್ಯುಮೆಂಟೇಷನ್ ಕೊಡಬೇಕಾದ್ರೆ ಕರೆಕ್ಟಾಗಿ ಟೈಮ್ ಇನ್ ಟೈಮ್ ಪರ್ಮಿಷನ್. ಈಗ ಎ ಸಿ ಎಸ್ಗೆ ಒಂದು ಪರ್ಮಿಷನ್ ಕೊಡೋ ಅವಕಾಶ ಇರ್ತದೆ. ಅವ್ರ ಅವಕಾಶ ಅವರು ಟೈಮ್ ಇನ್ ಟೈಮಲ್ಲಿ ಕೊಟ್ಟಿಲ್ಲ ಅಂದರೆ that itself is a lapse lapse of time. ಅದ್ರ ಮೇಲೇ ಬೇಕಾದಷ್ಟು ಕೇಸಸ್ ಇರ್ತದೆ. ಸೊ ನಮ್ಮ ಪ ಇವ್ರಿಗೆ ಬಿಡಿಎ ಕಮಿಷನರ್ಗೆ ಒಂದು ಲಾಸ್ಟ್ ಡೇ ಬಂದು ಇನ್ನೊಂದು ನಿಮಿಷ ಇರುವಾಗ ಬಂದು ಸೈನ್ ಹಾಕಿಸ್ಕೊಳ್ಳೋಕ್ಕೆ ಬರ್ತಾರೆ. ಅಂಥವೆಲ್ಲ ಕೂಡ ಎಲ್ಲರೂ ಡೆಲಿಗೇಷನ್ ಮಾಡಿದ್ರು ಡೆಲಿಗೇಷನ್ ಮಾಡೋದು, ಆ್ಯಕ್ಷನ್ ತೊಗೊಳೋದು ಆ್ಯಕ್ಷನ್ ತೊಗೊಳ್ಳೋದು. ಸೊ ಆ ರೀತಿ ತೀರ್ಮಾನವನ್ನು ಇವತ್ತು ನಾವು ತೆಗೆದುಕೊಂಡಿದ್ದೇವೆ. ಇದು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲೇ ಇದೊಂದು ಮೇಜರ್ ಡಿಸಿಷನ್. ನಾನಿವತ್ತು ನಮ್ಮ ಇಲಾಖೆಗಳ ಗೌರವವನ್ನು ಉಳಿಸ್ಲಿಕ್ಕೆ ತೆಗೆದುಕೊಂಡಿದ್ದೆ.
ಸರ್? ಲೋಕಾಯುಕ್ತದಲ್ಲಿ ಒಂದ್ madam, one second madam, one second ma'am, ma'am, one second.
So what's the deadline to submit these reports?
See, we have asked all our officers, have met all the legal. Today, we have taken a very major decision. There are issues of land acquisition and court cases in the irrigation department and the Bangalore Development Authority. About more than uh, sixty-one thousand eight hundred forty-three cases are there. So in all these cases, we could see that lot of fraud, misuse, conspiracy has been happened, and uh, where nine lakhs was supposed to be the land acquisition fixed by the other uh, concerned officer. Now, while coming out with the after the court cases, about nine crores has come. In some cases, twenty-three crores have come. Not in Bangalore. It is somewhere in the northern part of Karnataka, in K N L, K B G N L, and uh, all those cases. So we have requested uh, that uh, we will file a case, we will file an appeal. In some cases, we have to make some amendment connected to this. A special team as an inquiry report has been already asked. I think within next ten fifteen days, I'll get a report. If needed, I am going to form a separate S I T also uh, connected to this to make an investigation on this issue, because we I am very much afraid that uh, more than five lakh crores we may have to pay as in uh, composition if this if we doesn't uh, act on this uh, immediately. So significant uh, land acquisition cases are there. So awards has been extraordinary, very high rates, and uh, the high courts And I have requested all my officers to keep a separate watch and keep a separate cell so that whatever they argue in the Supreme Court and the High Court should be recorded and seen at about the performance, and the accountability has to be fixed on this. So there is a very, on the various uh, numerous cases, about sixty thousand cases, especially in irrigation department, and heavy burden is supposed to come out to the state ex- exchequer. So in order to see that we have a effective legal team, I have appointed two uh, new team also, Mister Mayank Jain and our uh, Patil, Nishant Patil, to just uh, look into it. Again, some senior advocates also we are going to engage on this uh, uh, issue. So on all the B D A matters which has been pending, and, uh, and the various uh, judgments have come, so that we are, we are going to appeal to all of them. I have asked them to work out very expeditiously, uh, see that the law of the land prevails and no misuse of uh, official machinery, and the legal luminaries will uh, misuse this and uh, protect the law in the interest of the state.
So you mentioned about some of the lapses in officers and lawyers. What kind of lapses are you mentioning, sir?
And the, the lapses are sometimes there, there is a law of limitation, time limitation. You are supposed to apply, uh, apply for about thirty days will be there, sometimes three months will be there. Till three months, no one will apply. On the law of limitation, the High Court and the Supreme Court, there are various judgments that uh, they have to be disposed of. There will be a time to you. Suppose you report to your higher authorities. Within twenty-four, you are supposed to report. You may take it up to two days. Then by the time things will be over. That is how there will be a law of limitation in such cases where they have not applied, where they have adjusted with the landowners. All these things we, it has come to the notice. So we are, we want to everyone to be accountable on this issue. So, especially these are all connected to the land acquisition cases. So we are taking a call on uh, to sort out this problem to save the state exchequer.
Sir, Mekedatu.